ಜನಮೇಜಯಸ್ಯ ಹಸ್ತೇನ ಸ್ಥಾಪಿತಾಶೇಷ ಸಿದ್ಧಿದ ಕಾರ್ಯಂ ಸಾಧಯಮೇವಾಯೋ ಹನುಮನ್ ಹೋಲಿಕಾ ಪ್ರಿಯ. ಈ ಹೋಳಿಗೆ ಆಂಜನೇಯ ಜನಮೇಜಯ ರಾಜನಿಂದ ಪ್ರತಿಷ್ಠಾಪನೆಗೊಂಡದ್ದು. ಸುಮಾರು ನಾಲ್ಕು ಸಾವಿರ ವರ್ಷದ ಇತಿಹಾಸ ಹೇಳಿಕೊಳ್ಳತಕ್ಕಂತಹ ಪ್ರಾಣದೇವರು. ಇಲ್ಲಿ ಕೈಯಲ್ಲಿ ವಾಸುದೇವ ಸಾಲಿಗ್ರಾಮ ಇದೆ, ಬಾಲದಲ್ಲಿ ತಲೆ ಬಂದರೆ ಮುಖ ಎದುರು ಇದೆ. ಇಲ್ಲಿ ಬಂದು ಪೂರ್ಣ ಫಲದ ಸಮರ್ಪಣೆಯನ್ನು ಮಾಡಿ ಭಕ್ತಿಯಿಂದ ಪ್ರಾರ್ಥನೆ ಮಾಡಿಕೊಂಡು ಹೋದಾಗ ಮೂರು ತಿಂಗಳಿಲ್ಲ ಆರು ತಿಂಗಳಲ್ಲಿ ಕೆಲಸವಾಗ್ತದೆ. ನಂತರದಲ್ಲಿ ಬಂದು ಇಲ್ಲಿ ಹೋಳಿಗೆಯ ನೈವೇದ್ಯವನ್ನು ಮಾಡಿಸೋದು, ಮಾಡಿಸಿ ನೈವೇದ್ಯವನ್ನು ತೋರಿಸಿ ಪ್ರಸಾದವನ್ನು ತೆಗೆದುಕೊಂಡು ಹೋಗೋದು ಈ ಪ್ರಕಾರವಾಗಿರ್ತಕ್ಕಂತಹ ಇಲ್ಲಿಯ ಸ್ಥಳ ಮಹಿಮಾ. ದಕ್ಷಿಣ ಕಾಶಿ ಎಂದೇ ಪ್ರಸಿದ್ಧವಾಗಿರ್ತನ ಸನ್ನಿಧಾನದಲ್ಲಿ ಈ ಉತ್ತರಾದಿ ಮಠ, ಉತ್ತರಾದಿ ಮಠದಲ್ಲಿ ಆಂಜನೇಯ ವಿರಾಜಮಾನನಾಗಿದ್ದಾನೆ. ಮಕ್ಕಳಿಲ್ಲದವರಿಗೆ ಸಂತಾನಕ್ಕಾಗಿ, ಮದುವೆ ಆಗದೇ ಇರೋರಿಗೆ ಮದುವೆ ಆಗಲಿಕ್ಕಾಗಿ ಮತ್ತು ಪ್ರಾಪರ್ಟಿ, ಉದ್ಯೋಗ ಅಥವಾ ಬಿಸ್ನೆಸ್ಸು ಇತ್ಯಾದಿ ವಿಶೇಷ ಒಳ್ಳೆಯ ಕಾರ್ಯಗಳನ್ನು ಮಾಡತಕ್ಕಂಥವರಿಗೆ ಆರೋಗ್ಯದ ದೃಷ್ಟಿಯಿಂದ ಇಲ್ಲಿ ಬಂದು ಪೂರ್ಣದ ಫಲದ ಸಮರ್ಪಣೆಯನ್ನು ಮಾಡಿ ಪ್ರಾರ್ಥನೆ ಮಾಡಿಕೊಂಡು ಹೋದಾಗ ಅವರ ಕಾರ್ಯ ಆಗಿದೆ. ಕೆಲಸವಾದ ನಂತರ ಬಂದು ಇಲ್ಲಿ ನೈವೇದ್ಯವನ್ನು ಮಾಡಿಸಿಕೊಂಡು ಹೋಗ್ತಾರೆ. ಅಕಸ್ಮಾತ್ ಮರೆತರೆ ಕೋತಿಯ ರೂಪದಲ್ಲಿ ಬಂದು ಕಡಲೆಬೇಳೆ, ಬೆಲ್ಲ, ತುಪ್ಪ ಇತ್ಯಾದಿಗಳನ್ನು ಮನೆಯಿಂದ ತೆಗೆದುಕೊಂಡು ನೆಲದ ಮೇಲೆ ಹಾಕಿ ಕಲಸಿ ಅದನ್ನು ತಿಂದು ನೆನಪಿಸಿ ಇಲ್ಲಿಗೆ ಬಂದು ನೈವೇದ್ಯವನ್ನು ಮಾಡಿಸಿಕೊಳ್ತಕ್ಕಂಥ ಇತಿಹಾಸವೂ ಕೂಡ ಇಲ್ಲಿ ಇದೆ. ಹಾಗಾಗಿ ವಿಶೇಷ ಅನುಗ್ರಹವನ್ನು ಮಾಡತಕ್ಕಂತಹ ಪ್ರಾಣದೇವರು ಅಂದರೆ ಈ ಹೋಳಿಗೆ ಆಂಜನೇಯ. ಜನಮೇಜಯಸ್ಯ ಹಸ್ತೇನ ಸ್ಥಾಪಿತಾಶೇಷಸಿದ್ಧಿದ ಕಾರ್ಯಂ ಸಾಧಯಮೇವಾಯೋ ಹನುಮನ್ ಹೋಲಿಕಾ ಪ್ರಿಯ. ಇದು ಉತ್ತರಾದಿ ಮಠ ಹರಿಹರ ಹರಿಹರೇಶ್ವರ ದೇವಸ್ಥಾನದ ಪಕ್ಕದಲ್ಲಿ, ಅಂದರೆ ದೇವಸ್ಥಾನದ ಒಳಗಡೆ ಬಂದಾಗ ಪ್ರಾಕಾರ ಪ್ರದಕ್ಷಿಣೆ ಹಾಕಿಕೊಂಡು ಬಂದಾಗ ಎಡಗಡೆ ಬಿರ್ಲಾ ಕಲ್ಯಾಣ ಮಂಟಪ, ಆ ಕಲ್ಯಾಣ ಮಂಟಪದ ಪಕ್ಕದಲ್ಲಿ ಮಧ್ವ ಸಂಘ, ಮಧ್ವ ಸಂಘದ ಎದುರಲ್ಲಿ ಉತ್ತರಾದಿ ಮಠ ಇದೆ. ಆ ಉತ್ತರಾದಿ ಮಠ B K M road, fort Harihara ಅಂತ ಇಲ್ಲಿಗೆ ಅಡ್ರೆಸ್ ಹೇಳಿದರೆ ಕರ್ಕೊಂಬಂದು ಬಸ್ ಸ್ಟ್ಯಾಂಡ್ ಅಥವಾ ರೈಲ್ವೆ ಸ್ಟೇಷನಿಂದ ಉತ್ತರಾದಿ ಮಠ ಬಿ ಕೆ ಎಮ್ ರೋಡ್, ಕೋಟೆ, ಹರಿಹರ ಅಂತ ತಿಳಿಸಿದರೆ ಇಲ್ಲಿ ತಂದು ಬಿಡಲಾಗ್ತದೆ. ಇದು ಇಲ್ಲಿಯ ವಿಳಾಸ. Phone number nine seven three nine double seven eight zero one three.